ನಾವೀಗ ಶ್ರೀ ಮಧೂರು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಕೃಷ್ಣ ಉಪಾಧ್ಯಾಯರ ಮನೆಯಲ್ಲಿದ್ದೇವೆ. ವೆಂಕಟರಮಣ upadyaya ಹಾಗೂ ಗೌರಮ್ಮ ದಂಪತಿಗಳ ದ್ವಿತೀಯ ಮಗನಾಗಿ ಜನಿಸಿದ ಶ್ರೀಕೃಷ್ಣ ಉಪಾಧ್ಯಾಯರು ಕಳೆದ 30 ವರ್ಷಗಳಿಂದ ಶ್ರೀ ಮಧೂರಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಇಲ್ಲಿ ಅರ್ಚಕರಾಗುವ ಮುನ್ನ ಉಪಾಧ್ಯಾಯರು ಶಿಕ್ಷಕರಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಗೈಯುತ್ತಿದ್ದರು. ಕೋಡಿಬೈಲಿನ ನವೋದಯ ಅನುದಾನಿತ ಪ್ರಾಥಮಿಕ ಶಾಲೆಯಲ್ಲಿ 14 ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದರು. ತರುವಾಯ ಶಿಕ್ಷಕ ಕೆಲಸಕ್ಕೆ ರಾಜೀನಾಮೆ ನೀಡಿ ಶ್ರೀ ಮಧೂರ್ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ವೃತ್ತಿಯಲ್ಲಿ ತೊಡಗಿಕೊಂಡರು. ಇದೀಗ ವೃತ್ತಿ ಜೀವನದ ನಿವೃತ್ತಿಯ ಅಂಚಿನಲ್ಲಿರುವ ಶ್ರೀಕೃಷ್ಣ ಉಪಾಧ್ಯಾಯರು 2025ರ ಮೇ 30ರಂದು ಶ್ರೀ ಮಧೂರಲ್ಲಿ ನಿವೃತ್ತಿ ಹೊಂದಲಿದ್ದಾರೆ. ನಾವೀಗ ಬ್ರಹ್ಮಕಲಶೋತ್ಸವದ ಬಗ್ಗೆ ಅವರ ಮೌಲ್ಯಯುತ ಅಭಿಪ್ರಾಯಗಳನ್ನು ಕೇಳಿ ತಿಳಿದುಕೊಳ್ಳುವ.
ನಮಸ್ಕಾರ. ಕಳೆದ 30 ವರ್ಷಗಳಿಂದ ಶ್ರೀ ಮಧೂರ್ನ ಸನ್ನಿಧಿಯಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಶ್ರೀಕೃಷ್ಣ ಉಪಾಧ್ಯಾಯರು ನಮ್ಮ ಜೊತೆ ಇದ್ದಾರೆ. ಕಲಶೋತ್ಸವದ ಆಯಾಸದ ನಡುವೆಯೂ ಕೂಡ ನಮ್ಮ ಕರೆಗೆ ಓಗೊಟ್ಟು ಬಹಳ ಪ್ರೀತಿಪೂರ್ವಕವಾಗಿ ನಮ್ಮ ಜೊತೆ ಮಾತನಾಡಲಿಕ್ಕೂ ಕೂಡ ಅವರು ಕೂಡ ಹುಮ್ಮಸ್ಸಿನಿಂದ ಕುಳಿತಿದ್ದಾರೆ. ಅವರೊಂದಿಗೆ ನಾವು ಕಲಶೋತ್ಸವದ ಬಗೆಗಿನ ಅವರ ಅಭಿಪ್ರಾಯಗಳನ್ನು ಕೇಳಿ ತಿಳಿದುಕೊಳ್ಳುವ. ಮೊತ್ತ ಮೊದಲಿಗೆ ಅವರಿಗೆ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ ಉಪಾಧ್ಯಾಯರೇ.
ನಮಸ್ಕಾರ.
ಈ ಕಳೆದ 12 ದಿನಗಳಿಂದ ನಡೆದಂತಹ ಈ ಬ್ರಹ್ಮಕಲಶೋತ್ಸವ ಆಗಿರ್ಬೋದು, ಹಾಗೆ ಏಪ್ರಿಲ್ 5ರಂದು ನಡೆದಂತಹ moodappa seveಯ ಬಗೆಗೆ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ರೆ ಒಳ್ಳೆಯದು.
1962ನೇ ಇಸವಿಯಲ್ಲಿ ಮತ್ತು 1992ನೇ ಇಸವಿಯಲ್ಲಿ ನಡೆದಂತಹ moodappa seve ಬ್ರಹ್ಮಕಲಶೋತ್ಸವದ ನಂತರ ಬಂದಂತಹ ಒಂದು ವಿಶೇಷ ಕುಂಭಮೇಳ ಅಂತವೇ ಹೇಳ್ಬೋದು. ಇದು ಈಗಿನ ಬ್ರಹ್ಮಕಲಶ. ಬ್ರಹ್ಮಕಲಶ ಅಂತ ಹೇಳಿದರೆ ಸಾಧಾರಣ ಎಲ್ಲರೂ ನೆನೆಸೋದು ದೇವರಿಗೆ ನವೀಕರಣ ಮಾಡಿ ಕಲಶ ಪ್ರತಿಷ್ಠಾಪನೆ ಮಾಡಿ ಅಭಿಷೇಕ ಮಾಡುವುದು ಅಂತ. ಎಷ್ಟೋ 35 ವರ್ಷ ಕಾದು ಕುಳಿತಂತಹ ಎಲ್ಲ ಭಕ್ತಾದಿಗಳಿಗೆ ಇದು ಒಂದು ಐಶ್ವರ್ಯ ಬಂದ ಹಾಗೆ ಎಲ್ಲರ ಮನಸ್ಸಿನಲ್ಲಿ ಇದ್ದಂತಹ ವ್ಯಥೆಗಳೆಲ್ಲ ಹೋಗಿ ಎಲ್ಲ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಸೇರಿ ಮಾಡಿದಂತಹ ಒಂದು ದೊಡ್ಡ ಕುಂಭಮೇಳ ಅಂತವೇ ಹೇಳ್ಬೋದು. ಇಷ್ಟು ದೊಡ್ಡ ಕ್ಷೇತ್ರ ಮೊದಲು ಹೇಗೆ ಇತ್ತು ಅಂತ ಹೇಳಿ ನೋಡಿದವರಿಗೆ ಗೊತ್ತುಂಟು. ಸುಮಾರು 25 ಕೋಟಿ ರೂಪಾಯಿಯಷ್ಟು ಹಣ ಹೇಗೆ ಆ ಗಣಪತಿ ಭಕ್ತಾದಿಗಳಿಂದ ಕೊಡಿಸಿದಂತ ಹೇಳುವುದು ಆಶ್ಚರ್ಯ.
ಊರ ಪರ ಊರ ಎಲ್ಲ ಭಕ್ತಾದಿಗಳು ಸೇರಿ ಈ ದೇವಸ್ಥಾನವನ್ನು ದೊಡ್ಡ ಒಂದು ಕ್ಷೇತ್ರವನ್ನಾಗಿ ಮಾಡಿ ಶಿವದೇವರಿಗೆ ಬ್ರಹ್ಮಕಲಶ ಅಭಿಷೇಕ, ಗಣಪತಿ ದೇವರಿಗೆ ಅಪ್ಪ ನೈವೇದ್ಯ ಯಾವಾಗಲೂ ಆಗ್ತದೆ. ಇದು ಅಪ್ಪದಲ್ಲೇ ಮುಚ್ಚಿದಂತಹ ಒಂದು ಸೇವೆ, moodappa seve. ಎರಡೂ ಇದು ಕೂಡ ಎಲ್ಲ ಭಕ್ತಾದಿಗಳಿಗೆ ಸಂತೋಷ ಆಗಿದೆ, ಗಣಪತಿಗೆ ಇಷ್ಟವಾಗಿದೆ ಅಂತ ನೋಡುವುದು. ನಿನ್ನೆಯ ಮೂಡಪ್ಪದ ಆ ಒಂದು ದರ್ಶನ, ಸಾಧಾರಣ ವಿದ್ಯಾನಗರ ಈಚೆ ನೀರ್ಚಾಲುವರೆಗೆ ಆ ಕ್ಯೂವನ್ನು ಬಿಸಿಲಿನಲ್ಲಿ ನಿಂತು ಆ ಒಂದು ಅಪ್ಪಕ್ಕೆ ಬೇಕಾಗಿ ಭಕ್ತಾದಿಗಳು ನಿಂತಂತ ಆ ಒಂದು ಸೀನನ್ನು ಕಂಡ್ರೆ ಎಲ್ಲರೂ ತೃಪ್ತಿ.
ಈ ಕಲಶೋತ್ಸವ ಆರಂಭವಾಗುವುದಕ್ಕಿಂತ ಮುಂಚೆ ಒಳಗಿನ ಎಲ್ಲ ವ್ಯವಸ್ಥೆಗಳನ್ನು ಸಿದ್ಧತೆ ಮಾಡಲಿಕ್ಕೆ ಅದರದ್ದೇ ಆದ ಸವಾಲುಗಳಿವೆ. ಅದು ಎಷ್ಟು ದಿನಗಳಿಂದ, ಎಷ್ಟು ತಿಂಗಳಿಂದ ನೀವು ಅದಕ್ಕೆ ಮುಂಚಿತವಾಗಿ ಸಿದ್ಧತಾ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದೀರಿ?
ಬ್ರಹ್ಮಕಲಶ ಉಂಟು ಅಂತ ಹೇಳಿ ಮುಹೂರ್ತ ಎಲ್ಲ ನೋಡಿ ಡಿಕ್ಲೇರ್ ಎಲ್ಲ ಆಗಿದೆ ಸರಿ, ಆದರೆ ಕೆಲವು ಆಗಾಗ ಅದಕ್ಕೆ ಕೆಲವು ವಿಘ್ನಗಳು ಬಂದ ಕಾರಣ ಕೆಲಸ ಸ್ಪೀಡ್ ಒಮ್ಮೆ ಹೋಗ್ತದೆ, ತಪ್ಪ ನಿಂತು ಹೋಗ್ತದೆ. ಆದರೆ ನನ್ನ ಅಭಿಪ್ರಾಯ ಫೆಬ್ರವರಿ 24ನೇ ತಾರೀಕಿಗೆ ಕೆಲಸ ಸ್ವಲ್ಪ ಸ್ಪೀಡ್ ಶುರು ಆಗಿದೆ. ಕಲಶದವರೆಗೆ ಹೇಗೆ ಆ ಕೆಲಸ ಆಗಿದೆ ಅಂತೇಳಿ ಎಲ್ಲರಿಗೂ ಆಶ್ಚರ್ಯ. ಉದಾಹರಣೆಗೆ ನಮ್ಮ ಶಿವದೇವರ ಗರ್ಭಗೃಹದ ನೆಲದ ಕೆಲಸ, ಹಳೆಯ ಕಗ್ಗಲ್ಲನ್ನು ತೆಗೆದು ಹೊಸ ಕಗ್ಗಲ್ಲನ್ನು ಹಾಕಿ ಪುತ್ತೂರು, ವಿಟ್ಲ, ಅಡ್ಯನಡ್ಕ ಅಲ್ಲಿಂದೆಲ್ಲ ರಾತ್ರಿ 8 ಗಂಟೆಗೆ ಬರುವುದು, ರಾತ್ರಿ 1 ಗಂಟೆಗೆ ಹೋಗುವುದು. ಭಾರೀ ಚಂದದಲ್ಲಿ ಕೆಲಸ ಆಗಿದೆ. ಹಾಗೆ ಶಿವದೇವ ಗಣಪತಿ ದೇವರ ಗರ್ಭಗೃಹದ ಕೆಲಸ ಕೇವಲ 15 ದಿನದಲ್ಲಿ ಆ ಗೃಹ ಹೇಗೆ ಆಗಿದೆ ಗರ್ಭಗೃಹ ಅಂತ ಇದೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ದೇವರೇ ಮಾಡಿಸಿದ್ದು ಅಂತ ಹೇಳಿ ಹೇಳ್ಬೋದು ಅಷ್ಟೆ.
1992ರಲ್ಲಿ ನಡೆದಂತಹ ಎರಡನೇ ಮೂಡಪ್ಪ ಸೇವೆಗೂ 2025ರ ಏಪ್ರಿಲ್ 5ರಂದು ನಡೆದಂತಹ ಮೂರನೇ ಮೂಡಪ್ಪ ಸೇವೆಗೂ ಇರುವಂತಹ ಸಾಮ್ಯತೆ ಹಾಗೂ ವ್ಯತ್ಯಾಸ ತಿಳಿಸಿದ್ರೆ ಒಳ್ಳೆಯದಿತ್ತು.
ಸುರುವಿನ moodappa seve ಬ್ರಹ್ಮಕಲಶ ಒಂದೇ ತಂತ್ರಿಗಳು ಮಾಡಿ, ಆಗ ಇಲ್ಲಿ ತಂತ್ರಿಗಳ ಯಾವ ಸಮಸ್ಯೆಗಳು ಇಲ್ಲ ಆಯಿತು. ಈಗಿನ ಮೂಡಪ್ಪ ಬ್ರಹ್ಮಕಲಶ ಆಗುವಾಗ ನಾನು ಹೆಚ್ಚೇನು ಹೇಳುವುದಿಲ್ಲ. ತತ್ಕಾಲಕ್ಕೆ ಗಣಪತಿ ದೇವರು ಒಂದು ಚಿಕ್ಕ ಜಡ್ಜ್ಮೆಂಟ್ ಕೊಟ್ಟು ಅವರಿಗೆ ಬೇಕಾದ ಅಪ್ಪ ಗಮ್ಮತ್ತು ತಿಂದುಕೊಂಡ, ಶಿವದೇವರಿಗೆ ಬೇಕಾದಷ್ಟು ಸ್ನಾನ ಮಾಡಿದ, ಅವರಿಗೆ ಬೇಕಾದ ಕೆಲಸವನ್ನು ಅವರು ಮಾಡಿಕೊಂಡ್ರು ಅಂತ ಹೇಳ್ಬೋದಷ್ಟೇ. ಯಾವ ಸಮಸ್ಯೆಯೂ ಭಕ್ತಾದಿಗಳಿಗೆ ಕಾಣದಾಗೆ ಅಷ್ಟು ಐಕ್ಯತೆಯಿಂದ ಭಾರೀ ವಿಜೃಂಭಣೆಯಿಂದ ಆದಂತಹ ಒಂದು ಮೂಡಪ್ಪ ಬ್ರಹ್ಮಕಲಶ.
ಇಂದು ನಡೆದಂತಹ ಈ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಈ ಸಮಾರಂಭ ಸಕ್ಸಸ್ ಆಗಲಿಕ್ಕೆ ಅದರ ಮೂಲ ಕಾರಣ ಸ್ವಯಂ ಸೇವಕರು ಇಲ್ಲಿ ಅಂತ ಎಲ್ಲರಿಂದಲೂ ಕೇಳಿ ಬರ್ತಾ ಇದೆ. ಆ ಸ್ವಯಂ ಸೇವಕರ ಶ್ರಮದ ಬಗ್ಗೆ ನಿಮ್ಮ ಒಂದು ಎರಡು ಮಾತು.
ಸ್ವಯಂ ಸೇವಕರಲ್ಲೂ ಸ್ತ್ರೀ ಶಕ್ತಿ ಉಂಟಲ್ಲ, ಅದು ಇಲ್ಲಿ ಭಯಂಕರ. ಆ ಹೆಂಗಸರು ರಾತ್ರಿ ಹಗಲು ಮಣ್ಣು ಕಲ್ಲು ಇದ್ದದನ್ನೆಲ್ಲ ಆ ಹೊತ್ತುಕೊಂಡು ಹೋಗಿ ಲಾಸ್ಟಿಗೆ ಇಷ್ಟು ಗಂಜಿಯು ಚಟ್ನಿಯು ಅದು ಊಟ ಮಾಡಿ ಹೋಗುವಾಗ ಆ ಒಂದು ಸಂತೋಷ ನಮಗೆ ಅಷ್ಟು ಒಂದು ಇದಾಗಿದೆ.
ಇನ್ನು ತಮ್ಮಲ್ಲಿ ಒಂದು ವೈಯಕ್ತಿಕ ಪ್ರಶ್ನೆ. ಕಳೆದ 30 ವರ್ಷಗಳಿಂದ ನೀವು ಇಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ. ನಿಮ್ಮ ಈ ಇಷ್ಟು 3 ದಶಕಗಳ ಕಾಲ ಸೇವೆ ಸಲ್ಲಿಸಿದಂತಹ ಸಂದರ್ಭದಲ್ಲಿ ನೀವು ಕೈಗೊಂಡ ಸೇವಾ ಕೈಂಕರ್ಯದ ಬಗ್ಗೆ ನಿಮಗೆ ಸಂತೃಪ್ತಿ ಇದೆ?
ತುಂಬ ಸಂತೃಪ್ತಿ ಇದೆ. ಯಾಕೆಂತ ಹೇಳಿದರೆ ನಾವು ದೊಡ್ಡ ಕುಟುಂಬವಾಗಿ ಇರುವಾಗ ಜೀವನಕ್ಕೆ ಸ್ವಲ್ಪ ಕಷ್ಟ ಇತ್ತು. ಆದರೂ ಅಧ್ಯಾಪಕ ವೃತ್ತಿಯಲ್ಲಿ ನಾನು ಒಬ್ಬನೇ ಇದ್ದದ್ದು, ತಂದೆಯವರಿಗೆ ದೊಡ್ಡ ಇದೇನಿಲ್ಲ. ಇಲ್ಲಿ ಪೂಜೆಗೆ ಸೇರಿದ ಮೇಲೆ ಮಹಾಗಣಪತಿಯ ಅನುಗ್ರಹದಿಂದ ನಮಗೆ ಯಾವುದೂ ಇಲ್ಲ. ಸ್ವಂತವಾದಂಥ ಮನೆ, ಸ್ವಂತವಾದಂಥ ಭೂಮಿ, ಜೀವನಕ್ಕೆ ಭಾರೀ ಸಂತೋಷ. ಇದರಿಂದಲೂ ಎಷ್ಟೋ ಭಕ್ತಾದಿಗಳ ಪ್ರೀತಿ ವಿಶ್ವಾಸ ಅದು ನನಗೆ ಸಿಕ್ಕಿದ್ದು ಭಾರೀ ಇದು. ಶಾಲೆಯಲ್ಲಿ ಅಧ್ಯಾಪಕನಾಗಿದ್ದರೆ ಮಕ್ಕಳೊಂದಿಗೆ ಹೀಗೆ ಜೀವನ ಓದಿದ್ದು. ಇದು ಹಾಗೆ ಅಲ್ಲ, ಎಲ್ಲ ಇಲಾಖೆಯ ಆಫೀಸರ್ನವರು, ಎಲ್ಲ ಇಲಾಖೆಯಲ್ಲಿ ಇದ್ದಂತಹ ನೌಕರರು, ಮುಖ್ಯವಾಗಿ ಭಕ್ತಾದಿಗಳು ಅಷ್ಟು ಸ್ನೇಹದಿಂದ ಇದ್ದು ನನ್ನ ಈ 30 ವರ್ಷ ಸರ್ವೀಸು ಸಾರ್ಥಕ ಆಗ್ತದೆ ಅಂತ ನನಗೆ ಕಾಣ್ತದೆ.
ನಿವೃತ್ತಿಯ ಹಂತದಲ್ಲಿರುವಂತಹ ಇನ್ನೇನು ಕೆಲವೇ ತಿಂಗಳಲ್ಲಿ ನೀವು ನಿವೃತ್ತಿಯಾಗಲಿದ್ದೀರಿ, ಇನ್ನೇನು ಮೇ ತಿಂಗಳಲ್ಲ ಅಂತ ನನಗೆ ಲಭಿಸಿದ ಮಾಹಿತಿ.
ಮೇಟಿಗೆ
ಈ ಒಂದು ನಿಮ್ಮ ವೃತ್ತಿ ಜೀವನದ ಕೊನೆಯ ಹಂತದಲ್ಲಿ ಇಲ್ಲಿ ಈ ಶ್ರೀ ಮಧೂರು ಸನ್ನಿಧಾನಕ್ಕೆ ಬರುವಂತಹ ಭಕ್ತರಿಗೆ ನೀವು ಸಾರುವ ಸಂದೇಶ ಏನು?
ಕ್ಷೇತ್ರ ಆಡಳಿತ ಸರ್ಕಾರ ಆದರೂ ದೇವಸ್ಥಾನ ನಮ್ಮದು, ಹಿಂದೂಗಳ ದೇವಸ್ಥಾನ, ಅದು ಎಲ್ಲರ ಮನಸ್ಸಿನಲ್ಲಿ ಬೇಕು. ಆಡಳಿತ ಏನೇ ಆಗಲಿ, ಹಣದ ವಿಚಾರ ಎಲ್ಲ ನಮಗೆ ಬೇಡ. ಗಣಪತಿಯ ಆ ಒಂದು ಅನುಗ್ರಹ ಅದೇ ನಮಗೆ ಐಶ್ವರ್ಯ. ಈಗ ಬಂದಂಥ ಜನಸಂದಣಿ ನಿಲ್ಬಾರದು. ಅದು ತಿಂಗಳಿಗೆ ಒಮ್ಮೆ ಆದರೂ ಒಂದು ಮನೆಯಿಂದ ಬಂದು ಆ ಗಣಪತಿಯನ್ನು ನೋಡಿ ಕೃತಾರ್ಥನಾದರೆ ಅವನ ಮನೆಯಲ್ಲಿಯೂ ಮೂಡಪ್ಪದ ಅಪ್ಪದ ರಾಶಿಯಾಗಿ ಐಶ್ವರ್ಯ ತುಂಬುತ್ತದೆ ಅಂತೇಳಿ ನನಗೆ ವಿಶ್ವಾಸ. ಮಧು ಈಗ 4 ಕ್ಷೇತ್ರಗಳು ಇದ್ದರೂ ಎಲ್ಲ ಕ್ಷೇತ್ರದವರು ಮಧೂರಿನ ನಿಯಮಗಳನ್ನೇ ಅನುಸರಿಸಿಕೊಂಡು ಹೋಗ್ತಾರೆ. ಇಲ್ಲಿ ಬಂದು ಹೋದರೆ ಅವನ ಜೀವನ ಸಾರ್ಥಕ. ಅದು ನನ್ನ ಅನುಭವ.
ಕಲಶೋತ್ಸವ ಆರಂಭವಾದಾಗಿನಿಂದ ಮಾತ್ರ ಅಲ್ಲ, ಅದಕ್ಕಿಂತ ಕೆಲವು ತಿಂಗಳುಗಳಿಂದ ಮೊದಲೇ ಅದಕ್ಕೆ ಸಿದ್ಧತಾ ಕಾರ್ಯಗಳಿಂದ ಬ್ಯುಸಿ ಆಗಿರುವಂತಹ ನಮ್ಮ ಶ್ರೀಕೃಷ್ಣ ಉಪಾಧ್ಯಾಯರು, ಅವರಿಗೆ ಯಾವುದೇ ವಿಶ್ರಾಂತಿ ಇಲ್ಲದೆ ಕೆಲವು ತಿಂಗಳಾಯಿತು ಸರಿಯಾಗಿ ನಿದ್ದೆ ಇಲ್ಲದೆ, ಅದರ ನಡುವೆ ಕೂಡ ಅಷ್ಟು ಆಯಾಸವಾಗಿರುವಾಗ ನಮ್ಮ ಕರೆಗೆ ಹೋಗೊಟ್ಟು ಅವರ ವಿಶ್ರಾಂತಿಯನ್ನು ಕೂಡ ಲೆಕ್ಕಿಸದೆ ನಮ್ಮ ವೀಕ್ಷಕರಿಗೋಸ್ಕರ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೋಸ್ಕರ ಸಮಯ ಮೀಸಲಿಟ್ಟದ್ದಕ್ಕೆ, ಸಮಯ ನೀಡಿದ್ದಕ್ಕೆ ವೀಕ್ಷಕರ ಪರವಾಗಿಯೂ ನನ್ನ ಪರವಾಗಿಯೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹರೇ ರಾಮ, ಧನ್ಯವಾದಗಳು.
ಅಂಚ ಈರ್ನ ಮಾತೆರ್ನ ಒಂಜಿ ಪರಿಪೂರ್ಣ.
ಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.